ಸಂಕ್ರಾಂತಿ ಹಬ್ಬದ ಅಂಗವಾಗಿ ಕರ್ನಾಟಕ ತಮಿಳುನಾಡು ಗಡಿ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಗಡಿ ಗ್ರಾಮ ಗೋಪಿನಾಥಂನಲ್ಲಿ ಅದ್ದೂರಿ ಹೋರಿ ಬೆದರಿಸುವ ಹಬ್ಬ ನಡೆಯಿತು ಗೋಪಿನಾಥಂ ಗ್ರಾಮದ ಶ್ರೀಶಕ್ತಿ ಮಾರಮ್ಮನಂ ದೇಗುಲದ ಬಳಿ ನಡೆದ ಈ ಸ್ಪರ್ಧೆಯಲ್ಲಿ ಒಟ್ಟು ಐವತ್ತೇಳು ಎತ್ತುಗಳು ಪಾಲ್ಗೊಂಡಿದ್ವು ಹೋರಿಗಳಿಗೆ ವಿಶೇಷ ಅಲಂಕಾರ ಎತ್ತುಗಳ ಕೊಂಬಿಗೆ ಬಣ್ಣ ಹಚ್ಚಿ ಮೈ ಮೇಲೆ ಚಿತ್ತಾರ ಬಿಡಿಸಿ ಗೆಜ್ಜೆ ಹಾಗೂ ಕೊಬ್ಬರಿ ಸರಗಳಿಂದ ಸಿಂಗರಿಸಲಾಗಿತ್ತು ಗ್ರಾಮದ ಹತ್ತಕ್ಕೂ ಹೆಚ್ಚು ಯುವಕರು ಎತ್ತುಗಳನ್ನು ಹಗ್ಗದಿಂದ ಹಿಡಿದು ಬೆದರು ಬೊಂಬೆ ತೋರಿಸಿ ಹೋರಿಗಳನ್ನು ರೊಚ್ಚಿಗೆ ಬೆಸಿದ್ರು ಎತ್ತುಗಳು ಬೊಂಬೆಯನ್ನು ತಿವಿದು ಸವಾಲು ದೃಶ್ಯ ಪ್ರೇಕ್ಷಕರ ಹರ್ಷೋದ್ಗಾರಕ್ಕೆ ಕಾರಣವಾಯಿತು ನಂಬಿಕೆ ಎತ್ತುಗಳಿಗೆ ಇಳಿಯುವ ಶಕ್ತಿ ಹೆಚ್ಚಾಗಲಿ ಮತ್ತು ದುಷ್ಟಶಕ್ತಿಗಳು ದೂರವಾಗಲಿ ಎಂಬ ಉದ್ದೇಶದಿಂದ ಈ ಸಾಂಪ್ರದಾಯಿಕ ಹಬ್ಬವನ್ನು ಪ್ರತಿವರ್ಷ ಆಚರಿಸಲಾಗುತ್ತದೆ ಇದು ತಮಿಳುನಾಡಿನ ಜಲ್ಲಿಕಟ್ಟು ಇನ್ನಷ್ಟು ಅಪಕಾರಿಯಲ್ಲದಿದ್ದರೂ ಮುನ್ನೆಚ್ಚರಿಕೆ ಅಗತ್ಯವಿರುತ್ತದೆ ರೈತರ ಹಬ್ಬ ಸಂಕ್ರಾಂತಿಗೆ ಈ ಆಚರಣೆ ವಿಶೇಷ ಮೆರುಗನ್ನ ನೀಡಿತು அவங்கள பாடுச்சு இது ஒரு கதை சரியா ஒரு கதை ஒரு பாட்டு நான் முடிங்க நான் பாடுறேன்